ಹರೇ ಶ್ರೀನಿವಾಸ. ಶ್ರೀ ವೆಂಕಟೇಶ ಸ್ತವರಾಜ ಪ್ರತಿಯೊಬ್ಬರು ಹೇಳ್ಕೊಂಡು ಕೃಷ್ಣನ ಭಕ್ತರ ಜೀವನದಲ್ಲಿ ಎಂತೆಂಥ ಪವಾಡ ಆಗಿದೆ ಅಂತ ಇವಾಗ ಕೇಳೋಣ ಬನ್ನಿ. ದಯವಿಟ್ಟು ಕೂಡ ಪೂರ್ಣ ವಿಡಿಯೋ ನೋಡಿ. ನಿಮಗೆ ವೆಂಕಟೇಶ ಸ್ತವರಾಜ ಹೇಳ್ಕೊಳ್ಳೋದ್ರಿಂದ ಏನೇನು ನಿಮಗೆ ಪವಾಡ ಆಗಿದೆ, ಜೀವನದಲ್ಲಿ ಏನೇನು ತೊಂದರೆಗಳೆಲ್ಲ ನಿವಾರಣೆ ಆಗಿದೆ ಅಂತ ನಿಮಗೆ ಗೊತ್ತಾಗತ್ತೆ. ದಯವಿಟ್ಟು ಪೂರ್ಣ ನೋಡಿ. ಹರೇ ಶ್ರೀನಿವಾಸ. ಶ್ರೀ ವೆಂಕಟೇಶ ಸ್ತವರಾಜದ ವಿಡಿಯೋ ನಂಬರ್ 64, ಅದರಲ್ಲಿ ನಾನು ಹೇಳಿದ್ದೀನಿ, ನೀವು ಕಲ್ತ್ಕೋಬೋದು. ಮತ್ತು ವೆಂಕಟೇಶ ಸ್ತವರಾಜ ಹೇಳ್ಕೊಂಡು ಏನೇನು ಜೀವನದಲ್ಲಿ ಪವಾಡ ಆಗಿದೆ ಅನ್ನೋ ವಿಡಿಯೋನು ನಂಬರು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ದಯವಿಟ್ಟು ಕೂಡ ನೀವು ನೋಡಿ, ಆ ಲಿಂಕ್ ಒತ್ತಿದ್ರೆ ನಿಮ್ಗೆ ಓಪನ್ ಆಗುತ್ತೆ. ಮತ್ತು ದಯವಿಟ್ಟು ಪೂರ್ಣ ವಿಡಿಯೋ ನೋಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಿಮಗೆಲ್ಲರಿಗೂ ಶ್ರಾವಣ ಮಾಸದ ಮೊದಲನೆಯ ಮಂಗಳವಾರ ಎಲ್ಲರೂ ಮಂಗಳಗೌರಿ ಪೂಜೆ ಮಾಡಿದ್ದೀರಾ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಮತ್ತು ನಾನು ಇವತ್ತು ಒಬ್ಬರು ನನಗೆ ತುಂಬ ಬೇಕಾದವರು ಮಂಗಳಗೌರಿ ಪೂಜೆ ಮಾಡಿಸ್ತೀರಾ ಮೇಡಮ್ ಅಂತ ಕರೆದಿದ್ರು. ತುಂಬ ಸಂತೋಷದಿಂದ ನಾನು ಹೋಗಿದ್ದೆ. ಆ ಪೂಜೆ ನೋಡಿದ್ರೆ ನಾವು ನೀವು ಜನ್ಮ ಸಾರ್ಥಕ ಆಗುತ್ತೆ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗೆ ಅವರು ಅಲಂಕಾರ ಮಾಡಿದ್ದಾರೆ. ನನಗೆ ಹೆಂಗೆ ಬರುತ್ತೋ ತಪ್ಪು ಒಪ್ಪೋ ಗೊತ್ತಿಲ್ಲ, ಎಲ್ಲ ಕೃಷ್ಣಾರ್ಪಣ. ನಾನು ಪೂಜೆ ಮಾಡಿಸಿ ಬಂದಿದ್ದೀನಿ. ಈಗ ಏನು ವಿಷಯ ಹೇಳೋಕ್ಕೋಸ್ಕರ ಬಂದಿದ್ದೀನಿ ಅಂದರೆ, ನಾನು ಮಂಗಳಗೌರಿ ಪೂಜೆ ಮಾಡಿಸ್ಕೊಂಡು ಇನ್ನೇನು ರೆಡಿಯಾಗಿರ್ಬೇಕಾದ್ರೆ ಒಂದು ಫೋನ್ ಬಂತು. ಈ ಥರ ಯಾರೋ ಇಬ್ಬರು ಕೃಷ್ಣನ ಭಕ್ತರು ಮನೆಗೆ ಬಂದಿದ್ದಾರೆ, ನಿಮ್ಮ ಜೊತೆ ಮಾತಾಡಬೇಕು ಅಂತ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ತಕ್ಷಣ ನಾನು ಆಯಿತು ಅಂದ್ಬಿಟ್ಟು ಇಟ್ಟು ಮಾಡೋರು ರಾಯರ್ ಮಠದ ಹತ್ರ ಇರೋದು ಅವ್ರ ಮನೆ, ಆಟೋದಲ್ಲಿ ಬಂದೆ. ಬಂದ ತಕ್ಷಣ ಅವ್ರನ್ನ ನೋಡಿದೆ, ಭೇಟಿಯಾದೆ, ತುಂಬ ಖುಷಿ ಆಯಿತು. ಅವರು ಒಂದೊಂದು ಪದಗಳು ಹೇಳ್ತಾ ಇದ್ರೆ, ಅಪ್ಪ ಕೃಷ್ಣ ಎಷ್ಟು ಅವನು ಎಲ್ಲರಲ್ಲೂ ನಿಂತು ಒಳ್ಳೇದು ಮಾಡಿಸ್ತಾನೆ, ನುಡಿಸ್ತಾನೆ, ಒಳ್ಳೆ ಮಾತು ಹೇಳಿಸ್ತಾನೆ, ಒಳ್ಳೆ ಕೆಲಸ ಮಾಡಿಸ್ತಾನೆ. ಅವನನ್ನು ನಾವು ಪಡೆದಿದ್ದೀವಲ್ಲ, ನಾವು ಎಷ್ಟು ಪುಣ್ಯವಂತರ. ಕೃಷ್ಣ ನಮಗೆ ನಿಮ್ಮೆಲ್ಲರಿಗೂ ಎಷ್ಟು ಆಶೀರ್ವಾದ ಮಾಡಿದ್ದಾನೆ, ಅವನೆಷ್ಟು ಕರುಣೆ ಇದೆ ನಮ್ಮ ಮೇಲೆ ಅಂತ. ಈಗ ನಾನು ಆ ಕೃಷ್ಣನ ಭಕ್ತರು ಯಾರು ಮತ್ತು ಅವ್ರು ಏನು ಹೇಳ್ತಾರೆ, ಯಾವ ವಿಷಯದ ಬಗ್ಗೆ ಹೇಳ್ತಾರೆ ಅಂತ ನೀವು ಕೇಳಿದ್ರೆ ತುಂಬ ಖುಷಿ ಆಗ್ತೀರಾ. ಮತ್ತು ನೀವು ಅದೇ ಥರನೇ ಆಚರಣೆ ಮಾಡಬೇಕು, ಸರಿನಾ? ಆ ಸ್ತೋತ್ರ ಹೇಳೋದ್ರಿಂದ ಏನೇನು ಅಂದ್ಬಿಟ್ಟು ನಾನು ಕೊನೆಗೆ ಹೇಳ್ತೀನಿ, ಸರಿನಾ? ಇವಾಗ ಆ ಕೃಷ್ಣನ ಭಕ್ತರು ಅವ್ರ ಹೆಸರೇನು, ಯಾವ ಊರಿಂದ ಬಂದಿದ್ದಾರೆ, ಅವರು ಏನಕ್ಕೋಸ್ಕರ ಬಂದಿದ್ದಾರೆ ಅಂತ ಕೇಳೋಣ, ಬರ್ತೀರಾ?
ಹರೇ ಶ್ರೀನಿವಾಸ. ನನ್ನ ಹೆಸರು ಲಕ್ಷ್ಮೀ ಮಂಜುನಾಥ್ ಅಂತ, ಹನುಮಾನ್ ನಗರದಿಂದ ಬಂದಿದ್ದೀನಿ. ನಾನು ರಮಾದೇವಿ ಮೇಡಮ್ ಅವ್ರದ್ದು ವೆಂಕಟೇಶ ಸ್ತವ ಕೇಳಿದೆ, ಆ ವಿಡಿಯೋ ಎಲ್ಲ ನೋಡಿದೆ. ಫಸ್ಟು ಹೆಂಗೋ ಸಬ್ಸ್ಕ್ರೈಬ್ ಯಾವ ಥರ ಆದೆ ಅಂತ ನನಗೆ ಗೊತ್ತಾಗಿಲ್ಲ. ಒಂದೊಂದು ರಂಗೋಲೆ, ಒಂದೊಂದು ಪೂಜೆಗಳು ಪ್ರತಿಯೊಂದು ಕಲಿತೆ. ಕಲಿತಾ ಕಲಿತಾ ಏನಾಯಿತು, ನಮ್ಮ ಮನೆಯಲ್ಲಿ ನನಗೆ ತುಂಬ ದೇವ್ರ ಬಗ್ಗೆ ತುಂಬ ಅಭಿಮಾನ. ನಮ್ಮ ಯಜಮಾನರು ಬ್ಯಾಂಕಲ್ಲಿರೋದ್ರಿಂದ ಅವ್ರಿಗೆ ಒತ್ತಡ ಜಾಸ್ತಿ.
ಅವ್ರಿಗೆ ಟೈಮ್ ಇಲ್ಲ, ಅದಕ್ಕೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಅವ್ರಿಗೆ ಸ್ಟ್ರೆಸ್ ಆಗಿರುತ್ತೆ, ಬ್ಯಾಂಕಲ್ಲಿ ಲೋನುಗಳು ಒತ್ತಡ ಅಂಥೇಳಿ. ಪೂಜೆ ಮಾಡಿದ್ರೆ ಕೋಪ ಮಾಡ್ಕೊಳ್ಳೋರು, ದೀಪದ ಎಣ್ಣೆ ಇಷ್ಟು ಖರ್ಚು ಮಾಡ್ತೀಯಾ ಹಾಗೆ ಹೀಗೆ ಅಂತ ಹೇಳಿದ್ರು. ಆದರೆ ನಾನು ರಮಾದೇವಿ ಮೇಡಮ್ ಅವ್ರದ್ದು ವೆಂಕಟೇಶ ಸ್ತೋತ್ರ ನಾನು ಇವಾಗ ಅವ್ರಿಗೆ ಪರ್ಸ್ನಲ್ ಆಗಿ ನನ್ನ ಅನುಭವ ಹೇಳಕ್ಕೆ ಅವ್ರ ಮನೆಗೆ ಬಂದಿದ್ದೀನಿ. ಮಂಗಳಗೌರಿ ದಿನ ಹಂಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು, ಏನಂದ್ರೆ ದೇವ್ರ ದೀಪಕ್ಕೆ ಎಣ್ಣೆ ಎಷ್ಟು ಖರ್ಚು ಮಾಡ್ತೀಯಾ ಇಷ್ಟು ಖರ್ಚು ಮಾಡ್ತೀಯಾ ಅಂತಿದ್ದವರು ಒಂದು 10 ದಿನ ಆಯ್ತು ನಾನು ಡೈಲಿ 5 ಸಲ ಕೇಳ್ತೀನಿ. ಮನೇಲಿ ವಾತಾವರಣನೂ ಎಲ್ಲ ಪಾಸಿಟಿವ್ ಆಗಿ ಸಮಾಧಾನವಾಗಿದ್ದಾರೆ, ಆಫೀಸ್ ಒತ್ತಡ ಎಲ್ಲ ಕಮ್ಮಿ ಆಗಿದೆ. ದಿನ ಹಾಕು ಈ ಹಾಡು ಅಂತ ಹೇಳ್ತಾರೆ. ನಾನು ನಂತರ ಎಲ್ಲರ ಮನೇಲೂ ಯಾರ್ಯಾರ ಮನೇಲಿ ಇರುತ್ತೋ ಚೇಂಜಸ್ ಆಗಲಿ ಅಂತೇಳಿ ಪರ್ಸ್ನಲ್ ಆಗಿ ಮೇಡಮ್ಗೆ ಹೇಳೋಣ ಅಂತ, ಹಂಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಹೇಳೋಣ ಅಂತ. ಈಗ ದಿನ ಅವರು ವಾರ ವಾರ 1 kg 2 kg ಎಣ್ಣೆ ತೊಗೊಂಬಂದು ದೀಪಕ್ಕೆ ಎಣ್ಣೆ ಇಡು ಅಂತ ಅಷ್ಟು ಚೇಂಜಸ್. ಯಾಕಂದರೆ ನಾವು ಎಲ್ಲ ಅವ್ರು ಚೇಂಜ್ ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾ ಮಾಡ್ತಿರೋ ದೇವ್ರ ಪೂಜೆ ಬಗ್ಗೆ ಕೋಪ ಇದ್ದಿದ್ದ ಮನುಷ್ಯ ಈ ವೆಂಕಟೇಶ ಸ್ತವ ಅನ್ನೋ ಹಾಡು ಕೇಳ್ತಾ ಕೇಳ್ತಾ ಅವರಲ್ಲಿ ಎಷ್ಟು ಚೇಂಜಸ್ ಆಗಿದೆ ಅನ್ನೋದಕ್ಕೆ ನಾನು ಪ್ರೂವ್ ಮಾಡೋದಕ್ಕೆ ಮೇಡಮ್ ಹತ್ರ ಬಂದು ಈ ಥರ ಹೇಳೋಣ ಅಂತ. ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ಕಲಿಯೋದಿದೆ ನಾವು ಹೆಂಗಸರು, ನಾವು TV serial ಅದು ನೋಡಿ ಈಗೋಯಿಸಮ್ ಬದಲು ಈ ಥರ ಕಲ್ತ್ರೆ ನಿಜವಾಗ್ಲೂ ಎಷ್ಟು ವೈಬ್ರೇಷನ್ನು ಅಂದರೆ ಅದು ಹೇಳ್ತಾ ಹೇಳ್ತಾ ಅದು ನನಗೆ ಎಕ್ಸ್ಪ್ರೆಸ್ ಮಾಡಿ ಹೇಳೋಕ್ಕಾಗಲ್ಲ. ನಮ್ಮ ಮನೇಲಿ ಅಷ್ಟು ವೈಬ್ರೇಷನ್ ಇದೆ, ತುಂಬ ಚೆನ್ನಾಗಾಗಿದೆ. ಆಮೇಲೆ ದಿನ ಹಾಕು ಅಂತಾರೆ, ನಾನು ಇಲ್ಲ ಇವತ್ತು ಹಾಕೋದು ಬೇಡ ಅಂದರೆ ಯಾಕೆ ಇವತ್ತು ನೀ ಹಾಕಿಲ್ಲ ಅಂತಾರೆ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರು ಇದನ್ನ ಶ್ಲೋಕನ ನೀವು ಹಾಕಿ ಬೇಕಾದ್ರೆ ನೀವು ಮೇಡಮ್ಗೆ ಕಾಮೆಂಟ್ ಮಾಡಿ ಅಂತ ಹೇಳಕ್ ಬಂದಿದ್ದೀನಿ. ನಮಸ್ಕಾರ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಾವು ಹನುಮಂತ ನಗರದಿಂದ ಬಂದಿದ್ದೀವಿ. ನಾನು ತುಂಬ ದಿವಸದಿಂದ ಇವರು ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡಿದ್ದೆ ಮೇಡಮ್ದು. ಆದರೆ ಅವ್ರ ಮನೆಗೆ ನಾನು ಅವತ್ತು ಒಂದು ದಿವಸ ಫಸ್ಟ್ ಟೈಮ್ ಬಂದವಾಗ ನನಗೇನು ಗೊತ್ತಿತ್ತಿಲ್ಲ, ಸುಮ್ಮನೆ ಬರೋಣ ಅಂತ ಬಂದಿದ್ದು. ಬಟ್ ಬಂದ ಮೇಲೆ ಇಲ್ಲಿನ ವೈಬ್ರೇಷನ್ನಿಂದ ನನಗೆ ಬಹಳ ಚೇಂಜಸ್ ಆಗಿದೆ. ನಮ್ಮ ಮನೆಯಲ್ಲಂತೂ ಖಂಡಿತ ಆಗಿದೆ. ನಮ್ಮ ಮನೆಯಲ್ಲಿ ನಾನು ಅವತ್ತು ಇವ್ರ ಹತ್ರ ಹೇಳ್ಬಿಟ್ಟು ಹೋಗಿದ್ದೆ, ಈ ಥರ ನಾವು ಅಂದ್ಕೊಂಡಿದ್ದೀವಿ ಮನೆ ಕಟ್ಬಿಟ್ಟು ಇದು ಮಾಡಬೇಕು, ಎಲ್ಲ ಡೆಮಾಲಿಷ್ ಮಾಡಿ ಕಟ್ಕೋಬೇಕು, ಕಟ್ಕೊಂಡು ನಮ್ಮ ಬೀಗರು ನಾವು ಎಲ್ಲ ಜೊತೆಲೇ ಇರಬೇಕು. ನನಗೆ ಅದೇ ಆಸೆ, ನಾನು ಇರೋದೊಬ್ಳೆ, ನಮಗೆಲ್ಲರ ಜೊತೇಲಿ ಇರಬೇಕು, ನಾವು ನಮ್ಮ ಮನೆಯವರು ಎಲ್ಲರೂ ಮಕ್ಕಳು ಅವರು ಎಲ್ಲ ಜೊತೇಲಿ ಇರಬೇಕು ಅಂತ. ಅದೇ ಥರ ನಾವು ಅಂದ್ಕೊಂಡಿದ್ದು ಸಂಕಲ್ಪದ ಪ್ರಕಾರ ನಾವು ಇವ್ರ ಮನೆಯಿಂದ ಹೋದ್ಮೇಲೆ ಮನೆಯಲ್ಲೂ ಎಲ್ಲ ಮಾತುಕತೆ ಎಲ್ಲ ಆದಮೇಲೆ ಅವ್ರು ಹೇಳಿದ್ರು, ಎಲ್ಲರೂ ಒಪ್ಪಿಗೆ ಕೊಟ್ಟರು. ಸೊ ಒಪ್ಪಿಗೆ ಕೊಟ್ಟ ಮೇಲೆ ನಾವು ಆಮೇಲೆ ಬಾಡಿಗೆ ಮನೆಯಲ್ಲೂ ನಾವು ನಮ್ಮ ಬೀಗರು ಎಲ್ಲ ಜೊತೆಲೇ ಇದ್ವಿ. ಆಮೇಲೆ ಇವಾಗ ಒಂದು ವರ್ಷ ಆಯಿತು, ನೀಟಾಗೆ ಮನೆ ಎಲ್ಲ ಆಯಿತು, ನೀಟಾಗೆ ಬ್ಯಾಕ್ ಟು ಪೆವಿಲಿಯನ್ ಅಂತ ಹೇಳ್ತಾರಲ್ಲ, ಆ ಥರ ನಾವು ತಿರ್ಗಾ ಹನುಮಂತ ನಗರಕ್ಕೆ ಬಂದು ಸೇರ್ಕೊಂಡಿದ್ದೀವಿ. ನಮಗಂತೂ ಎಲ್ಲ ಒಳ್ಳೇದಾಗಿದೆ. ಇವಾಗ ನಮಗೆ ಇವಾಗ ವೆಂಕಟೇಶ್ವರ ಸ್ತವರಾಜಮಾಲ ಅನ್ನೋದನ್ನ ಕಲಿಬೇಕು ಅಂತ ಆಸೆ ಆಯಿತು.
ಸ್ತವ.
ನಿನ್ನೆ ಕೇಳಿದೆ, ನಾನು ಕೇಳಿದ ಮೇಲೆ ನಮ್ಮ ಮನೇಲಿ ತುಂಬ ಚೇಂಜಸ್ ನನಗೆ ಕಾಣಿಸ್ತು. ಹಾಗಾಗಿ ನನಗೆ ಇವತ್ತೇ ಹೋಗ್ಬಿಡ್ಬೇಕು ಅವ್ರ ಮನೆಗೆ ಅಂತ ಹೇಳಿ ಅವ್ರಿಗೆ ತಕ್ಷಣ ಫೋನ್ ಮಾಡಿಬಿಟ್ಟು ನಾ ಇವತ್ತೇ ಬರ್ತೀನಿ ಮೇಡಮ್, ನಂಗೆ ಇವತ್ತೇ ಹೇಳ್ಕೊಡ್ಬೇಕು ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಹರೇ ಶ್ರೀನಿವಾಸ. ಎಸ್ಪೆಷಲಿ ವೆಂಕಟೇಶ್ವರ ಸ್ತವರಾಜಮಾಲ ಅದು ಹೇಳ್ಕೊಂಡ್ಮೇಲೆ ಬಹಳ ಚೇಂಜಸ್ ಇದೆ. ಖಂಡಿತ ನೀವುಗಳು ಯಾರ್ಯಾರಿಗೆ ಏನೇನು ತೊಂದರೆ ಇರಲಿ ಬಿಡಲಿ, ಮನೆಗಂತೂ ವೈಬ್ರೇಷನ್ ಚೆನ್ನಾಗಿ ಬರುತ್ತೆ. ದಯವಿಟ್ಟು ಎಲ್ಲರೂ ಕಲ್ತ್ಕೊಂಡು ಹೇಳಿ. ಅದೇನು ಸಂಗೀತಗಾರರೇ ಹೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮನಸ್ಸಿನಲ್ಲಿ ಭಕ್ತಿ ಇರಬೇಕು. ಭಗವಂತ ನೋಡೋದು ಭಕ್ತಿ ಒಂದನ್ನೇ. ಆ ಭಕ್ತಿ ಒಂದು ಇಟ್ಕೊಂಡು ನಾವೇನೇ ಹೇಳಿದ್ರು ಪ್ರತಿಯೊಂದು ಕಾರ್ಯನೂ ಸಕ್ಸಸ್ ಆಗತ್ತೆ. ಅದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ನಾವು ಹೀಗೆ ಇರಬೇಕು ಹಾಗೆ ಮಾಡಬೇಕು ಅಂತ ಯಾವ ಭಗವಂತನೂ ಯಾರೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿಲ್ಲ. ಯಾರೋ ಏನೋ ಮಾಡ್ಬೋದು, ಯಾರೋ ಮಾಡಿದ್ದೆಲ್ಲ ನಾವು ಮಾಡೋದಕ್ಕೂ ಸಾಧ್ಯತೆ ಇಲ್ಲ. ಆನ್ the contrary, ನಾನು ನಿನ್ನೆ ರಾತ್ರಿ ಬರ್ತೀನಿ ಅಂತ ಹೇಳಿದೆ. ಪಾಪ ಆ ಮೇಡಮ್ಗೆ ಏನು ತೊಂದರೆ ಇತ್ತೋ ಗೊತ್ತಿಲ್ಲ, ಬನ್ನಿ ಖಂಡಿತ 12 ಗಂಟೆಗೆ 20 ನಿಮಿಷ ಹೇಳ್ಕೊಡ್ತೀನಿ ಅಂದರು. ನಾ ಬರೋ ಹೊತ್ತಿಗೆ ಅವ್ರಿಗೆ ಎಷ್ಟು ಕೆಲಸ ಮುಗಿಸಿದ್ದಾರೆ ಅಂದರೆ ಅವರೇ ನಮ್ಗೆ ಇನ್ಸ್ಪಿರೇಷನ್. ಅವ್ರು ಇವಾಗ ಆಲ್ರೆಡಿ ಹೋಗಿ ಅಲ್ಲಿ ಇಟ್ಟಮಡುಗು ಹತ್ರ ಒಂದು ಮಂಗಳಗೌರಿ ದೇವಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಾರೆ. ಅದೆಲ್ಲ ಎಲ್ರಿಗೂ ನಡೆಯುತ್ತೆ ಅಂತ ಹೇಳೋದಕ್ಕೆ ಸಾಧ್ಯತೆ ಇಲ್ಲ. ಅವ್ರು ಮಾಡಿಸ್ಕೊಂಡು ಬರೋ ಹೊತ್ತಿಗೆ ನಮಗೆ ಅವ್ರು ಪ್ರತ್ಯಕ್ಷವಾಗಿ ನಮಗೆ ದೇವಿ ದರ್ಶನವಾಗಿದ್ದು ಕೊಟ್ಟಲ್ಲ, ಅದು ನಮ್ಗೆ ಯಾವ ಜನ್ಮದ್ದು ಪುಣ್ಯನೋ ನನಗೆ ಗೊತ್ತಿಲ್ಲ. ಅದು ಎಲ್ಲ ನಾವು ನಮ್ಮ ತಂದೆ ತಾಯಿ ಮಾಡಿರೋ ಪುಣ್ಯ ನಮ್ಮನ್ನು ಕಾಪಾಡತ್ತೆ. ನಾವು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಮಕ್ಕಳನ್ನ ಕಾಪಾಡತ್ತೆ, ಅಷ್ಟೇ ನಮಗೆ ಗೊತ್ತಿರೋದು. ಅದೇ ಆದಷ್ಟು ನಮ್ಗೆ ಒಳ್ಳೆತನ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ.
ಹರೇ ಶ್ರೀನಿವಾಸ. ಇವಾಗ ಇಷ್ಟೋ ತನಕ ಬೆಂಗಳೂರು ಹನುಮಂತ ನಗರದಿಂದ ಕೃಷ್ಣನ ಭಕ್ತರು ಬಂದಿದ್ದಾರೆ. ಅವರು ವೆಂಕಟೇಶ ಸ್ತವರಾಜ ಬಗ್ಗೆ ಹೇಳಿದ್ದನ್ನು ಕೇಳಿಸ್ಕೊಂಡ್ರಲ್ಲ, ನೀವು ಕೂಡ ಪ್ರತಿಯೊಬ್ಬರೂ ಕೂಡ ವೆಂಕಟೇಶ ಸ್ತವರಾಜನ ಮನೇಲಿ ನೀವು ಪಾರಾಯಣ ಮಾಡ್ತಾ ಬಂದರೆ, ಎಸ್ಪೆಷಲಿ ಏನು ಅಂದರೆ ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿಗೆ ಜಗಳ, ಮತ್ತು ಗಂಡ ಹೆಂಡತಿಗೆ ಮದುವೆ ಆಗಿರುತ್ತೆ, ಎಷ್ಟೋ ವರ್ಷ ಒಬ್ರಿಗೊಬ್ರಿಗೆ ಮಾತಿಲ್ಲ, ಕತೆ ಇಲ್ಲ, ಡಿವೋರ್ಸ್ವರೆಗೂ ಬಂದ್ಬಿಡುತ್ತೆ. ಮತ್ತು ಒಬ್ರ ಮುಖ ಒಬ್ರು ನೋಡೋರಲ್ಲ, ಮತ್ತು ದಿನದಲ್ಲಿ ಎಷ್ಟು ಸತಿ ಜಗಳ ಆಡ್ತಾ ಇರ್ತಾರೋ, ನಾನಾ ಥರ ಗಂಡನಿಂದ ಹೆಂಡತಿಗೆ, ಹೆಂಡತಿಯಿಂದ ಗಂಡನಿಗೆ ನಾನಾ ಥರಗಳು ಆಗ್ತಾ ಇರತ್ತೆ. ಆದರೆ ಈ ವೆಂಕಟೇಶ ಸ್ತವರಾಜ ಯಾರು ಹೇಳ್ಕೊಳ್ತಾರೋ, ಒಂದು ಹೆಣ್ಮಕ್ಳಾಗ್ಲಿ ಇಲ್ಲ ಗಂಡು ಮಕ್ಳಾಗ್ಲಿ, ಯಾರ ಮನೇಲಿ ಒಟ್ಟಿನಲ್ಲಿ ಪಾರಾಯಣ ಮಾಡ್ತಾರೋ ಅವ್ರಿಗೆ ಸುಖ, ನೆಮ್ಮದಿ, ಸಮೃದ್ಧಿ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮತ್ತು ಈ ಸ್ತೋತ್ರ ಹೇಳೋದ್ರಿಂದ ನಿಮಗೂ ಕೂಡ ಅನುಭವ ಆಗುತ್ತೆ. ನೀವು ಕೂಡ ಇದೇ ಥರ ಕೃಷ್ಣನ ಭಕ್ತರು ನಮ್ಮ ಮನೆಗೆ ಬಂದ್ರಲ್ಲ, ಅದೇ ಥರ ನೀವು ನಮ್ಮ ಮನೆಗೆ ಬಂದು ಹೇಳಿ, ನಿಮಗೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ. ಇದನ್ನೆಲ್ಲ ಹೇಳೋಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ. ಆಗಲಿ, ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ವೆಂಕಟೇಶ ಸ್ತವರಾಜನ ನೀವೆಲ್ಲರೂ ಕೂಡ ಹೇಳ್ಕೋಬೇಕು. ಸುಮ್ಮನೆ ಒಂದು ಎರಡು ಲೈನು ನಾವು ಹೇಳ್ತೀವಿ. ಶ್ರೀರಮಣ ಸರ್ವೇಶ ಸರ್ವದ ಶ್ರೀರಮಣ ಸರ್ವೇಶ ಸರ್ವದ ಸಾರಭೋಕ್ತ ಸ್ವತಂತ್ರ ಸರ್ವದ ಪಾರಮಹಿಮೋದಾರ
ಸದ್ಗುಣ ಪೂರ್ಣ ಗಂಭೀರ
ಸಾರಿದವರಗ ದೂರಗೈಸಿ ಸೂರಿ ಜನರಿಗೆ ಸೌಖ್ಯ ನೀಡುವ ಧೀರ ವೆಂಕಟರಮಣ ಕರುಣದಿ ಪೊರೆಯು ನೀಯನ್ನ. ಧೀರ ವೆಂಕಟರಮಣ ಕರುಣದಿ ಪೊರೆಯು ನೀಯನ್ನ. ಹರೇ ಶ್ರೀನಿವಾಸ. ಮುಂದಕ್ಕೆ ನಾನು ಅವ್ರಿಗೆ ಹೇಳ್ಕೊಡ್ತೀನಿ. ಈಗ ನೀವೆಲ್ಲರೂ ಕೂಡ ವೆಂಕಟೇಶ ಸ್ತವರಾಜನ ಪಾರಾಯಣ ಮಾಡ್ತೀರಾ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.